ಆ ಹೂವು ಸ್ವಲ್ಪ ಲೇಟ್ ಆಗ್ಬಿಟ್ರೆ ಅದು ಕಳತ್ಬಿಟ್ಟು ಮಾ ಮಧ್ಯ ಸಾರದಂಗ ಆಗ್ಬಿಡುತ್ತೆ. ಅವು ತಿಂದು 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 ನಿಶೆ ಏರ್ಬಿಟ್ಟು ಅವು ಅಟ್ಯಾಕ್ ಆಗ್ತದೆ. ಅಂದ್ರೆ ನೋಡಿ, ಈ ಕಳ್ಳು ಬಟ್ಟಿ ತಯಾರು ಮಾಡ್ತಾರೆ. ಮಡಿಕೆನ ಒಡೆದು ಅಲ್ಲಿರುವಂತಹ ಅರ್ಧಂಬರ್ಧ ಆಗಿರುವಂತಹ ಮದ್ಯಸಾರದ ಸಮೇತ ಬೆಲ್ಲವನ್ನ ಕುಡಿದು ನಿಶೆ ಏರ್ಬಿಡ್ತದೆ. ಸಾಯಿಸಿ ಮನುಷ್ಯನ ಶವದ ಜೊತೆಗೆ ಹಾಗೆ ಇದೆ ಅಂದ್ರೆ ಎರಡೂ ದೇಹಗಳನ್ನ ಬಿಡಲ್ಲ. ಜನ ಬಂದು ಕಲ್ಲೊಗ್ದಂಗೆಲ್ಲ ದೇಹನ ಇತ್ಕೊಂತತೆ, ಕಚ್ತತೆ, ಹೊಡೆದಷ್ಟು ಮತ್ತೆ ಕಚ್ಚುತ್ತೆ, ಮತ್ತೆ ಅಟ್ಯಾಕ್ ಮಾಡುತ್ತೆ. ಅವಾಗ ಪೊಲೀಸ್ ಬಂದು ಶೂಟ್ ಮಾಡಿ ಅದನ್ನ ಸಾಯಿಸ್ತಾರೆ. ಅಕಸ್ಮಾತ್ ಆನೆಗಳೇನಾದ್ರೂ ಇದ್ದದ್ದಾಗಿದ್ದಲ್ಲಿ ಅವುಗಳ ಮೈಗ್ರೇಷನ್ ರೂಟ್ ಇರುತ್ತೆ, ಅದು ಶತಶತಮಾನಗಳಿಂದ ನೆನಪಿನಲ್ಲಿ ಇರುತ್ತೆ. ಹಾನಗಲ್ವರೆಗೂ ಬರ್ತವೆ, ತುಮಕೂರುವರೆಗೂ ಆನೆಗಳು ಬರ್ತವೆ. ಕೊಂಡು ಕುರಿಗಳು, ಚಿಂಕಾರ ಕೊಂಡು ಕುರಿ ಅಂದ್ರೆ four horn antelopes, black bucks, ಇವೆಲ್ಲ ಬಹಳಷ್ಟು. ಆ ಕರಡಿಯ ಪಿತ್ತಕೋಶಕ್ಕೆ ಬಹಳ ಮಾರ್ಕೆಟ್. ಸ್ಪೀಡ್ ಮನುಷ್ಯನನ್ನು ಮನಸ್ಸು ಮಾಡಿದ್ರೆ ಮನುಷ್ಯನ ಮೀರಿಸುತ್ತೆ ಹೌದು, ಓಡಿ ಮನುಷ್ಯನ ಹಿಡಿಬಹುದು, ಅಷ್ಟು ಶಕ್ತಿ ಅದು.
ಓಟದಲ್ಲಿ.
ಯಾಕಂದ್ರೆ ನಾಗಾಲೋಟ ಆಗುತ್ತೆ, ಬರ್ತಾ ಎರಡು ಕಾಲಿಂದ ಹಿಂಗಲ್ಲ, ಬರ್ತಾ ಬರ್ತಾ ಕುಪ್ಪಳಿಸಿ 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 ಬರ್ತದೆ. ಅದಕ್ಕೆ ನಾವು ಹೇಳೋದು, ಕರಡಿ ಇದ್ರೆ ನೀವು ಹೀರೋಗಳಾಗ್ಬೇಡ್ರಪ್ಪ, ಅರಣ್ಯ ಇಲಾಖೆಯವ್ರಿಗೆ ಹೇಳಿ ದೂರ ಇರಿ, ಅಬ್ಸರ್ವೇಷನ್ ಮಾಡಿ. ಯಾಕಂದ್ರೆ ಅದು ಅದು ಮಬ್ಬು ಕರಡಿ ಅಲ್ಲ, ಟೆಡ್ಡಿ ಬೇರ್ ಅಲ್ಲ, ಅದು ಅದು ಅಪಾಯಕಾರಿ. ಯಾ ನಿಮ್ಗೆ ನೀವು ಹಿಂದೆ ಇರ್ತೀರಿ, ಆದ್ರೆ ಮುಂದಿರೋ ಗತಿಯನ್ನು ಕರಡಿ ಓಡ್ತಾ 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 ಮುಂದೆ ಯಾರು ಕಾಣುತ್ತೋ ಅವ್ರನ್ನ ನನ್ನ ವೈರಿ ಅಂತ ತಿಳ್ಕೊಂಡು ಅದನ್ನ ಅವ್ರ ಮೇಲೆ ಅಟ್ಯಾಕ್ ಮಾಡುತ್ತೆ. ಹಾಗಾಗಿ ದಯವಿಟ್ಟು ಕರಡಿ ಏನಾದ್ರೂ ಕಂಡು ಬಂದ್ರೆ ದಯವಿಟ್ಟು ಅರಣ್ಯ ಇಲಾಖೆಗೆ ಹೇಳಿ ದೂರ ಇರ್ರಿ.
ಅದಕ್ಕನ್ನು ಹೊಡೆದೇ ಬಿಡುತ್ತೆ ಅಲ್ಲೇನೆ.
ಸಾಯಿಸ್ತು, ಆ ವಯಸ್ಸಾಗಿರುತ್ತೆ, ಆಮೇಲೆ ಮುಖ ತೆಗೀತದೆ, ಕಣ್ಣು ಕೀಳುತ್ತೆ, ಈ ತಲೆ ಹಿಂಗ್ ತೆಗೀತದೆ ಅದು. ಇವೆಲ್ಲ ಭೀಕರ ಚಿತ್ರಗಳದ ಅವನ ಹತ್ರ.
ಬಟ್ ಅದು ಏನು ತಿನ್ನುವುದಿಲ್ಲ, ಏನಿಲ್ಲ, ಬರೀ ಕಿ ಕಿತ್ತೆಸೆದು ಹೋಗ್ಬಿಡುತ್ತೆ.
ತಿನ್ನಲ್ಲ, ತಿನ್ ತಿನ್ನಲ್ಲ, ಯಾವತ್ತೂ ತಿನ್ನಲ್ಲ, ಇಲ್ಲ ಇಲ್ಲ, ಅದೆಲ್ಲ ಇಲ್ಲ, ಯಾವುದು ಇಲ್ಲ.
ಬ್ಲಡ್ ಸೇವಿಸೋದಿಲ್ಲ ಮನುಷ್ಯಂದು.
ಇದೇ ತರ ನೋಡಿ, ಒಬ್ಬ ಹುಡುಗ ಒಬ್ಬ ಹುಡುಗ ಅಶೋಕ್ ಅಂತ ಎಸ್ ಎಲ್ ಸಿ ಹುಡುಗಪ್ಪ, ಬೆಳಿಗ್ಗೆ ಆಡು ಮೇಯಿಸ್ಲಿಕ್ಕೆ, ಕುರಿ ಆಡು ಮೇಯಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ ಹಿಂಗೆ. ಅಲ್ಲಿ ಹೋಗ್ಬೇಕಾದ್ರೆ ಕಣಿವೆ, ಒಂದು ಸಣ್ಣ ಹಳ್ಳ, ಅದರಲ್ಲಿ ಕರಡಿ ಮರಿಗಳ ಜೊತೆ ಇದೆ. ಅಲ್ಲೆಲ್ಲ ಬಹಳ ಅಟ್ಯಾಕ್ ಆಗೋದಲ್ಲಿ ಬಹಳ. ಅದು ಹಿಂಗ್ ಬರ್ತಿದ್ದಂಗೆ ಆ ಮರಿಗಳು ಕುರಿಗಳ ಜೊತೆ ಸೇರ್ಕೊಂಡ್ಬಿಟ್ಟಿದೆ, ಸೇರಿ ಆಟ ಆಡ್ತಿದೆ. ಇವನು ಮರಿನ ಓಡ್ಸಕ್ ಹೋಗಿದ್ದಾನೆ. ಅವಾಗ ತಾಯಿ ಬಂದು ಇವನು ಪಕ್ ಅಂತ ಹೊಡೆದು ಬೀಳಿಸ್ಬಿಡುತ್ತೆ.
ಮರಿಗಳು ಕರಡಿ
ಕರಡಿ ಮರಿಗಳು ಕುರಿ ಮರಿಗಳ ಜೊತೆ ಸೇರ್ಕೊಂಡ್ಬಿಟ್ಟಿದ್ದಾವೆ, ಸೇರ್ಕೊಂಡು ಹೋಗ್ತಾ ಇದ್ದಾವೆ. ಗದ್ದಲಾಗತ್ತೆ ನೋಡಿ, ಇವನು ಮರಿನ ಓಡಿಸ್ತಾನೆ. ಅವಾಗ ತಾಯಿ ಬಂದು ಇವನಿಗೆ ಕೆಳಗೆ ಬೀಳಿಸ್ಬಿಡುತ್ತೆ ಹೊಡೆದು. ಬಿದ್ದ ತಕ್ಷಣ ಮರಿಗಳು ಅವನ ಜೊತೆ ಆಟ ಆಡ, ಮರಿಗಳು ಹಿಂಗ್ ಹಿಂಗ್ ಅಂದ್ಬಿಟ್ರೆ ಈ ಮೇಲಿನ ಕೂ ಇದೆಲ್ಲ ಹೊರಗೆ ಬರುತ್ತೆ.
ಮರಿಗಳೇ ಇದು ಮಾಡಿಬಿಡುತ್ತೆ.
ಮರಿಗಳು ತಾಯಿ ಇದೆಲ್ಲ ಮಾಡಿ ಈ ಮೇಲಿನ ಪೂರ್ತಿ ಸ್ಕಾಲ್ಪು ಹೊರಗೆ ಬಂತು. ಅಲ್ಲಲ್ಲಿ ಸಣ್ಣ ಪುಟ್ಟ ಗಾಯ ಆಯ್ತು. ಅಷ್ಟು ಜನ ಬರ್ತಾರೆ, ಓಡಿಸ್ತಾರೆ. ಅವ್ನು ಕರ್ಕೊಂಡು ಬಳ್ಳಾರಿ ಮೆಡಿಕಲ್ ಕಾಲೇಜ್ ಸೇರಿಸ್ತಾರೆ. ಆರು ಏಳು ತಿಂಗಳು ಅವನು ಅಲ್ಲಿ ಇದೆಲ್ಲ ತೆಗೆದ್ಮೇಲೆ ಇಲ್ಲಿ ತೊಡೆಯಲ್ಲಿರುವಂಥ ಚರ್ಮ ತಗೊಂಡು ಅಲ್ಲಿ ಹಾಕಿ ಅವನು ಸರ್ವೆ ಆಗಿ ಆಗಿ ಬದುಕಿದ್ದಾನೆ.
ಆದ್ರೆ ಅದನ್ನ ಅವನ ಮೇಲೆ ದಾಳಿ ಮಾಡೋದು ಮರಿಗಳು.
ಮರಿಗಳು ಮರಿಗಳನ್ನ ಆಟ ಆಡಕ್ ಬಿಟ್ಬಿಟ್ಟಿದೆ ಅದು ತಾಯಿ.
ಮರಿಗಳು ದೊಡ್ಡವಾಗಿವೆ.
ಈ ತರ ಬಹಳ ಉದಾಹರಣೆ. ಯಾಕಂದ್ರೆ ನಾನು ಎಲ್ಲ ವಿಕ್ಟಿಮ್ ಜೊತೆ ಮಾತಾಡ್ಬೇಕಾದ್ರೆ ಇವೆಲ್ಲ ಕಥೆಗಳು. ಒಬ್ಬಂದು ಕಣ್ಣು ಹೋಗಿದೆ, ಕಣ್ಣು ಹೋದ್ಮೇಲೆ ಅವನು ಪ್ಲಾಸ್ಟಿಕ್ ಕಣ್ಣು ಹಾಕಿದ, ಇನ್ನೊಬ್ಬನಿಗೆ ದುಡ್ಡಿಲ್ಲ ಅಂತ ಹೇಳಿ ಕಣ್ಣನ್ನು ಹೊಲದ್ ಬಿಟ್ಟಿದ್ದಾರೆ, ಸಾಫ್ ಆಗ್ಬಿಟ್ಟಿದೆ ಅದು. ಇಂಥವು ಎಲ್ಲ ನಾವು ಅಲ್ಲಿ ನೋಡ್ತಾ ಇದ್ದೀವಿ. ಅದು ಚಿಕ್ಕಜೋಗಿಹಳ್ಳಿ ಸುತ್ತಮುತ್ತಲು, ಅಂದ್ರೆ ಗುಡೇಕೋಟೆಯಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರ. ಅದು ಪ್ರೊಟೆಕ್ಟೆಡ್ ಏರಿಯಾ ಅಲ್ಲ, ಅದಕ್ಕೆ ಬೇರೆ ಕಾರಣ ಇದೆ. ಅದಕ್ಕೆ ಕಾರಣ ಏನಂದ್ರೆ ನೋಡಿ, ಜರ್ಮಲಿ ಅಂತ ಕಾಡಿದೆ, ಸಿಡಿಗಲ್ಲು ಜರ್ಮಲಿ ಅಂತ ಎಲ್ಲ ಕಾಡಿದೆ. ಇಲ್ಲಿಂದ ಕರಡಿಗಳು ಈ ಒಂದು ಹತ್ತು ಕಿಲೋಮೀಟರ್ ದೂರ ಹೋಗ್ತವೆ. ಯಾಕಂದ್ರೆ ಅಲ್ಲಿ ಪಪ್ಪಾಯ, ಆಮೇಲೆ ದಾಳಿಂಬೆ, ಈ ತರ ಹಣ್ಣಿನ ಬೆಳೆಗಳನ್ನು ಒಂದು ಇಪ್ಪತ್ತೈದು ವರ್ಷದ ಶುರು ಮಾಡ್ತಾರೆ ನೀರಾವರಿ ಮಾಡಿ. ಆಧುನಿಕ ಬೆಳೆ ಪದ್ಧತಿ ಮಾಡಿದ್ರು ಅವರು ರೈತರು ಸಿದ್ದಾಪುರ, ಚಿಕ್ಕಜೋಗಿಹಳ್ಳಿ ಆ ಭಾಗದಲ್ಲಿ. ಇದರಿಂದ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಈ ಕರಡಿಗಳು ಸಂಜೆ ಹೊತ್ತು ಹೋಗ್ತವೆ, ಅಲ್ಲಿ ಅಲ್ಲಿ ಬಿಸಾಕಿರುವಂತ ಹಣ್ಣು, ಪಪ್ಪಾಯ ಹಣ್ಣು, ದಾಳಿಂಬೆ ಹಣ್ಣು, ಅದೆಲ್ಲ ಕಿತ್ಲೆ ಹಣ್ಣು ಎಲ್ಲ ತಿನ್ಕೊಂಡು ಮತ್ತೆ ಬರ್ತಾ ಬೆಳಗಿನ ಜಾವ ಆಗುತ್ತೆ. ಅಲ್ಲೇ ಸುತ್ತಮುತ್ತಲು ಆ ಪೊದೆಯಲ್ಲಿ ಅಡ್ಕೊಳ್ತವೆ, ಜನರ ಮೇಲೆ ಅಟ್ಯಾಕ್ ಆಗುತ್ತೆ. ಅದಕ್ಕೆ ನಾವೇನು ಹೇಳಿದೀವಿ, ಪಂಚಾಯತಿ ಅವ್ರು ಏನ್ ಮಾಡಕಂದ್ರೆ ಹಳ್ಳಿಯಲ್ಲಿರುವಂತ ಪೊದೆಗಳೆಲ್ಲ ಸ್ವಚ್ಛ ಮಾಡ್ರಿ, ಮುಳ್ಳು ಕಂಟಿಗಳನ್ನ ಬಯಲು ಮಾಡಿ, ಊರ ಹೊರವಲಯದಲ್ಲಿ ಮುಳ್ಳು ಕಂಟಿಗಳನ್ನ ಬಯಲು ಮಾಡಿಡಿ, ಆಮೇಲೆ ಬ ವಿದ್ಯುತ್ ದೀಪಗಳನ್ನ ಹಾಕ್ರಿ ಅಲ್ಲಲ್ಲಿ. ಮತ್ತೆ ಆ ರೈತರಿಗೆ ಹೇಳ್ತಾ ಇದ್ವಿ, ನೀವು ಕೊಳೆತ ದಾಳಿಂಬೆ ಹಣ್ಣುಗಳನ್ನು ಹೊರ ಹಾಕ್ಬೇಡಿ, ಅದನ್ನ ರೀಸೈಕಲ್ ಮಾಡಿ ಅಲ್ಲಿ ಎರೆಗೊಬ್ಬರ ಮಾಡ್ಕೊಳ್ಳಿ, ಈ ತರ ಎಲ್ಲ ಮಾಡ್ಬೇಕಾಗಿದೆ.
ಎಷ್ಟು ಎಷ್ಟು ಸ್ಪೀಡ್ ಓಡುತ್ತೆ ಸರ್ ಕರಡಿ
ಸ್ಪೀಡ್ ಮನುಷ್ಯನ ಮನಸ್ಸು ಮಾಡಿದ್ರೆ ಮನುಷ್ಯನ ಮೀರಿಸುತ್ತೆ.
ಓಟದಲ್ಲಿ?
ಹೌದು, ಓಡಿ ಮನುಷ್ಯನ ಹಿಡಿಬಹುದು, ಅಷ್ಟು ಶಕ್ತಿ ಅದು. ಯಾಕಂದ್ರೆ ನಾಗಾಲೋಟ ಆಗುತ್ತೆ, ಬರ್ತಾ ಎರಡು ಕಾಲಿಂದ ಹಿಂಗಲ್ಲ, ಬರ್ತಾ ಬರ್ತಾ ಕುಪ್ಪಳಿಸಿ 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 ಬರ್ತದೆ.
ಹಾ, ಜಂಪ್ ಹೊಡಿತಾ ಇರುತ್ತೆ.
ನಾಗಾಲೋಟ, ಜಂಪ್ ಜಂಪ್, ಎರಡು ಕಾಲಿಂದ ಠಾಕ್ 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 ಅಂತ ಜಂಪ್ ಹೊಡ್ಕೊಂತ ಬಂದ್ಬಿಟ್ಟು. ಹಾಗಾಗಿ ಮನುಷ್ಯ ಫೇಲ್ ಆಗ್ತಾನೆ. ಉಸೇನ್ ಬೋಲ್ಟ್ ತರ ಓಡಿದ್ರೆ ತಪ್ಸ್ಕೋಬಹುದು, ನಾವೆಲ್ಲ ಹೊಟ್ಟೆ ಹೊಟ್ಟೆ ಇಟ್ಕೊಂಡಿರೋರು, ಕೈ ಕಾಲು ಗಟ್ಟಿ ಇಲ್ದಾರು ಓಡೋದ್ ಕಷ್ಟ, ಬಿದ್ದ್ ಬಿಡ್ತೀವಿ ನಾವು.
ಸರ್, ಇದಾದ್ಮೇಲೆ ನೀವು ಕೊನೆಗೆ ಪಿ ಎಚ್ ಡಿ ಯಾವಾಗ ಮುಗಿಸ್ತೀರಾ? ಇದ್ರ ಮೇಲೆ ಎಷ್ಟು ವರ್ಷ ಸ್ಟಡಿ?
ಸರ್ ಆಕ್ಚುಲಿ ನೋಡಿ, ಅದು ನನಗೆ ಎರಡು ಸಾವಿರದ ಏಳರಿಂದಲೇ ಕರಡಿಗಳ ಬಗ್ಗೆ, ಅದ್ರ ಜೊತೆಗೆ ಬಹಳ ಇನ್ನೂ ವಿಷಯಗಳು ಬಹಳಷ್ಟು ಇದಾವೆ, ಆಳವಾಗಿ ಅದರಲ್ಲಿ ಮುಳುಗ್ಬಿಟ್ಟೆ ನಾನು. ಕರಡಿಗಳದೇ ಇಡೀ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಇಲ್ಲೆಲ್ಲ ಓಡಾಡಿದೆ, ಅದರ ಅಧ್ಯಯನ ಮಾಡಿದೆ, ಇನ್ನು ಅನೇಕ ಕೆಲಸಗಳು ಮಾಡಿದೆ. ಅದ್ರ ಜೊತೆಗೆ ಪಿ ಎಚ್ ಡಿ ಮಾಡೋ ಅವಕಾಶ ಬಂದಾಗ ಯಾಕೆ ಬೇರೆ ಸಬ್ಜೆಕ್ಟ್ ತಗೊಳ್ಳಿ, ಇದನ್ನು ತಗೊಳ್ಳೋಣ ಅಂತ feeding ecology and man animal conflict studies of sloth bear ಅಂತ ಮಾಡಿದೆ. ರಿಟರ್ನ್ ಎಕ್ಸಾಮ್ ಬರೆದು ಅದರಲ್ಲಿ ಪಾಸಾಗಿ ಸೆಲೆಕ್ಷನ್ ಆಯಿತು. ಎರಡು ಸಾವಿರ ಅಧ್ಯಯನ ಮಾಡಿದೆ, ಅಧ್ಯಯನ ಮಾಡಿ ಅದ್ರ ಬಗ್ಗೆ ಪ್ರಕಟ ಮಾಡಿದೆ, ಎರಡು ಮೂರು ಪತ್ರಿಕೆಗಳು ಬರೆದೆ, ಅದರ ಆಹಾರ ಪದ್ಧತಿ ಬಗ್ಗೆ ಒಂದ್ ಎರಡು ಮೂರು ಪೇಪರ್ ಬರೆದೆ. ಸೊ ಎರಡು ಸಾವಿರದ ಹದಿನೇಳಕ್ಕೆ ನಂದು ಪಿ
ಸೊ ಒಟ್ಟಾರೆಯಾಗಿ ಅಂತ ಹೇಳಿದ್ರೆ ನೀವು ಸರಿಸುಮಾರು ಅಂದ್ರೆ ಒಂದು ಮೂವತ್ತು ವರ್ಷನೂ ಅಧ್ಯಯನ ಮಾಡ್ತೀರಾ ಕರಡಿ ಹಿಂದೆ ಬಿಡದು
ಹೆಚ್ಚು ಕಡಿಮೆ ತೊಂಬತ್ತೇಳರಿಂದ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ವರ್ಷ ಕರಡಿಗಳ ಕರಡಿಗಳ ಜೀವನ.
ಕರಡಿ ಇರ್ತೀರಾ?
ಯಾಕಂದ್ರೆ ಕರಡಿಗಳ ಮಧ್ಯೆನೇ ನಾವು ಬದುಕಿದ್ದೀವಿ.
ಯಾಕೆಂದ್ರೆ ಮ್ಯಾನ್ ಎನಿಮಲ್ ಕಾಂಪ್ಲೆಕ್ಟ್ ಅಂತ ಬಂದ ಕೂಡಲೇನೆ ಒಂದು ಕಡೆ ನಾವು ಏನಾದರೂ ಹಾಸನ, ಸಕಲೇಶ್ಪುರ, ಕೊಡಗಿನ ಭಾಗಕ್ಕೆ ಬಂದ್ರೆ ಆನೆ ಮತ್ತು ಮಾನವನ ಸಂಘರ್ಷ ದೊಡ್ಡ ಮಟ್ಟದಲ್ಲಿದೆ ರಾಜ್ಯದಲ್ಲಿ. ನಾಗರಹೊಳೆ, ನಮ್ಮ ಬಂಡೀಪುರಕ್ಕೆ ಹೋದ್ರೆ ಹುಲಿ ಮತ್ತೆ ಮಾನವ ಸಂಘರ್ಷ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ.
ಹೌದು ಹೌದು
ಹಾಗೇನೆ ನೋಡಿದಾಗ ಈಗ ನಾವು ಹೊಸಪೇಟೆ ಸಂಡೂರು ಭಾಗಕ್ಕೆ ಬಂದ್ಬಿಟ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಕರಡಿ ಮತ್ತೆ ಮಾನವ ಸಂಘರ್ಷ.
ಹೌದು.
ಯಾಕಂತ ಹೇಳಿದ್ರೆ ಇಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ ಸಂಡೂರು ಭಾಗದಲ್ಲಿ ಇಷ್ಟೊಂದು ಅದ್ಭುತವಾದ ಪರಿಸರ ಇದೆ, ಯಾವತ್ತೂ ಆನೆಗಳು ಬರ್ಲಿಲ್ವಾ ಇಲ್ಲಿಗೆ, ಅಥವಾ ಏನು ಆಹಾರ ಅದಕ್ಕೆ ಇಲ್ವಾ ಆ ರೀತಿ?
ಇಲ್ಲ, ಸಂಡೂರಿನ ಇತಿಹಾಸದಲ್ಲಿ ಹೇಳಕ್ ಹೋದ್ರೆ ಅದು ದೊಡ್ಡ ರೋಚಕ ಇತಿಹಾಸ. ನೋಡಿ, ನೀವು ನಂಬಲ್ಲ, ಸಂಡೂರಲ್ಲಿ ಹುಲಿಗಳಿದ್ದು ಹತ್ತೊಂಬತ್ತು ನೂರ ನಲವತ್ತಾರರಿಂದ ಐವತ್ತರ ಮಧ್ಯದಲ್ಲಿ ನಮ್ಮ ಹಂಪಿಯ ಪಕ್ಕದಲ್ಲಿ ವೆಂಕಟರು ಒಂದು ಹುಲಿನ ಕೊಲ್ತಾರೆ. ಅದಾದ್ಮೇಲೆ ಇಲ್ಲಿ ಕೊಪ್ಪಳದ ಹತ್ರ ಮುನ್ರಾಬಾದ್ ಅಂತಿದೆ, ನಮ್ಮ ತುಂಗಭದ್ರಾ ನದಿ ಅಣೆಕಟ್ಟು ಪಕ್ಕದಲ್ಲಿ. ಅಲ್ಲಿ ಸಾಲಾರ್ ಜಂಗ್ ಶುಗರ್ ಫ್ಯಾಕ್ಟರಿ ಆಗುತ್ತೆ, ನಿಜಾಮ್, ಹೈದರಾಬಾದ್ ನಿಜಾಮರದು. ಅಲ್ಲಿ ಸುಮಾರು ಅದೇ ಐವತ್ತೈದು ಅರವತ್ತನೇ ಇಸ್ವಿಯಲ್ಲಿ ಒಂದು ಹುಲಿ ಬಂದು ಸೇರ್ಕೊಳ್ಳುತ್ತೆ ಅಲ್ಲಿ. ಆ ಹುಲಿನ ನಮ್ಮ ಅಂತ ಒಬ್ಬರು ಡಾಕ್ಟರ್ ಇದ್ರು, ಅವ್ರು ಹೊಡಿತಾರೆ. ಅಂದ್ರೆ ಅಲ್ಲಿ ಸಂಡೂರಿಂದ ಹುಲಿಗಳು ಯಾಕೆ ಇಲ್ಲಿ ಬರ್ತಿದ್ವು ಅಂದ್ರೆ, ಈ ಡ್ಯಾಮ್ ಕಟ್ಟೋಕ್ಕಿಂತ ಮುಂಚೆ ಈ ಭಾಗದಲ್ಲಿ ಅಪಾರ ಸಂಖ್ಯೆ ಚಿಂಕಾರಗಳು, ಕೊಂಡು ಕುರಿಗಳು, ಚಿಂಕಾರ ಕೊಂಡು ಕುರಿ ಅಂದ್ರೆ four horn antelopes, black bucks, ಇವೆಲ್ಲ ಬಹಳಷ್ಟು. ಎಷ್ಟಂದ್ರೆ ಒಬ್ರು ಹೇಳ್ತಿದ್ರು ನನಗೆ, ಅವು ದೊಡ್ಡ ದೊಡ್ಡ ಹಿಂಡು, ದೊಡ್ಡ ದೊಡ್ಡ ಹಿಂಡು ನೂರಾರು ಸಂಖ್ಯೆಯಲ್ಲಿ ಓಡಾಡ್ತಿದ್ವು ಅಂತ ಈ ಬಯಲುಸೀಮೆಯಲ್ಲಿ. ಒಂದು ರೆಕಾರ್ಡ್ ಹೇಳುತ್ತೆ, ಹತ್ತೊಂಬತ್ತು ನೂರ ಹದಿನೈದು ಇರಬೇಕು ಬಹುಶಃ, ಅಥವಾ ಒಂಬತ್ತು, ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಬಳ್ಳಾರಿ ಹತ್ರ ಕೋಳೂರ್ ಅಂತಿದೆ, ಅಲ್ಲಿ ಚೀತಾ ಹೊಡೆದದ್ಕೆ, ಚೀತಾ ಬೇರೆ ಲೆಪರ್ಡ್ ಅಂತ ಬರೀತಾರೆ ಕ್ಲಿಯರ್ ಆಗಿ ಗೆಜೆಟೇರಲ್ಲಿ, ಹೊಡೆದದ್ಕೆ ಡಿ ಸಿ ಅವರು ಅವನಿಗೆ ಇನಾಮ್ ಕೊಡ್ತಾರೆ. ರೆಕಾರ್ಡ್ ಇದೆ.
ಹ, ಅದೇ.
ಅಂದ್ರೆ ಚೀತಾ ಇದೆ ಇಲ್ಲಿ ಇತ್ತು, ಈ ಭಾಗದಲ್ಲಿ ಚೀತಾ ಇದ್ದು, ಚಿರತೆಗಳಿದ್ವು, ಹುಲಿಗಳಿದ್ವು. ಸಂಡೂರಿಗೆ ಬಂದ್ರೆ ಸಂಬಾರಗಳಿದ್ವು ಅಂತ ಹೇಳ್ತಾರೆ. ನಾನ್ ನೋಡಿದ್ದೀನಿ ನನ್ನ ಸಣ್ಣ ವಯಸ್ಸಿನಲ್ಲಿ ಸುಮಾರು ಎಪ್ಪತ್ತೈದರಿಂದ ಎಂಬತ್ತನೇ ಇಸ್ವಿಯಲ್ಲಿ ನಾವು ನಾನು ಆ ಭಾಗದಲ್ಲಿ ಚುಕ್ಕೆ ಜಿಂಕೆಗಳು ನೋಡಿದ್ದೆ, ಸ್ಪಾಟೆಡ್ ಡಿಯರ್ಸ್ ನಾನು ನೋಡಿದ್ದೆ ಅಲ್ಲಿವರೆಗಿದ್ದು. ಈಗ ಕೊಂಡು ಕುರಿಗಳು ಉಳಿದಿದ್ದಾವೆ ಅಲ್ಲಿದ್ದ, ಫೋರ್ ಆರ್ ಆಂಟಿಲೋಪ್ಸ್ ಇದಾವೆ, ಚಿರತೆ ಇದಾವೆ, ಕರಡಿಗಳು ಇವತ್ತಿಗೂ ಸಾಕಷ್ಟು ಸಂಖ್ಯೆಯಲ್ಲಿ ಇದೆ.
ಬಟ್ ಆನೆಗಳು
ಆನೆ ಇಲ್ಲ ಈ ಭಾಗದಲ್ಲಿ, ಯಾಕೆ ಬರಲಿಲ್ಲ?
ಈ ಭಾಗಕ್ಕೆ ಬರಲೇ ಇಲ್ಲ ಮೊದ್ಲಿಂದ್ರೆ.
ಆದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಆನೆಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇದ್ದು ಅಂತ ಹೇಳ್ತಾರೆ. ಬಟ್ ಆ ಆನೆಗಳು ಬಹುಶಃ ಇಲ್ಲಿಂದಲ್ಲ, ಕೊಡಗು ಅಥವಾ ನಮ್ಮ ವೆಸ್ಟರ್ನ್ ಘಾಟ್ಸ್ ಮಲೆನಾಡಿಂದ ಬಂದಿರೋ ಆನೆಗಳಿರಬೇಕು ನಮ್ಮಲ್ಲಿ.
ಅವ್ರು ತಗೊಂಡು ಬಂದಿದ್ದ ಆನೆ ಇರ್ಬೋದು
ಯಾಕಂದ್ರೆ ಅಕಸ್ಮಾತ್ ಆನೆಗಳೇನಾದ್ರೂ ಇದ್ದದ್ದಾಗಿದ್ದಲ್ಲಿ ಅವುಗಳ ಮೈಗ್ರೇಷನ್ ರೂಟ್ ಇರುತ್ತೆ, ಅದು ಶತಶತಮಾನಗಳಿಂದ ನೆನಪಿನಲ್ಲಿ ಇರುತ್ತೆ. ಆನಗಲ್ವರೆಗೂ ಬರ್ತವೆ, ತುಮಕೂರುವರೆಗೂ ಆನೆಗಳು ಬರ್ತವೆ. ಯಾಕಂದ್ರೆ ಅದರ ಮೈಗ್ರೇಷನ್ ಪಾತ್ ಇದೆ ಅದು.
ರೋಡ್.
ಹಾಗಾದ್ರೆ ಆನೆಗಳ ಪಾತ್ ಇಲ್ಲ ನಮ್ಮಲ್ಲಿ, ಆದ್ರೆ ಬೇರೆ ಕಡೆಯಿಂದ ಆನೆಗಳು ತಂದು ಇಲ್ಲಿ ಪಳಗಿಸಿ ಇಲ್ಲಿ ಸಾಕ್ತಾ ಇದ್ರು ಅಂತ ಆ ವಿಜಯನಗರ ಕಾಲದಲ್ಲಿ ದಾಖಲೆಗಳು ಹೇಳ್ತವೆ.
ಕರಡಿಗೆ ಜೀವ ಕಳ್ಕೊಂಡವ್ರು ಎಷ್ಟು ಜನ ಇರ್ಬೋದಂತ?
ಬಹಳ ಜನ ಆಗಿದೆ ನೋಡಿ. ಗುಡೇಕೋಟೆದು ಉದಾಹರಣೆ, ಅಲ್ಲಿ ಸರ್ವೋದಯ ಅಂತ ಒಂದು ಶಾಲೆ ಇದೆ, ಪಕ್ಕದಲ್ಲಿ ಒಂದು ಕೆರೆ, ಕೆರೆ ಪಕ್ಕದಲ್ಲಿ ಒಂದು ಬೆಟ್ಟ. ಅಲ್ಲಿ ಕುರಿ ಮೇಯ್ಸಕ್ ಹೋದಾಗ ಸುಮಾರು ಎರಡು ಸಾವಿರದ ಏಳು ಎಂಟು ಒಂದು ಕರಡಿ ಏನ್ ಮಾಡುತ್ತೆ, ಒಬ್ಬ ಅಜ್ಜನ, ಕುರಿಗಾಯಿ ಅಜ್ಜನನ್ನ ಅಟ್ಯಾಕ್ ಮಾಡುತ್ತೆ. ಅಟ್ಯಾಕ್ ಮಾಡಿ ಅವನ್ನ ಬಿದ್ದಾಗ ಮೊಮ್ಮಗ ಬಂದು ಬಿಡ್ಸಕ್ ಹೋಗ್ತಾನೆ, ಅವನನ್ನು ಕೊಂದು ಹಾಕುತ್ತೆ. ಎರಡೂ ದೇಹಗಳನ್ನ ಬಿಡಲ್ಲ. ಜನ ಬಂದು ಕಲ್ಲೊಗ್ದಂಗೆಲ್ಲ ದೇಹನ ಇತ್ಕೊಂತತೆ, ಕಚ್ತತೆ, ಹೊಡೆದಷ್ಟು ಮತ್ತೆ ಕಚ್ಚುತ್ತೆ, ಮತ್ತೆ ಅಟ್ಯಾಕ್ ಮಾಡುತ್ತೆ. ಅವಾಗ ಪೊಲೀಸ್ ಬಂದು ಶೂಟ್ ಮಾಡಿ ಅದನ್ನ ಸಾಯಿಸ್ತಾರೆ. ಇದು ಈ ತರ ಒಂದು ಉದಾಹರಣೆ. ಮಧುಗಿರಿಯಲ್ಲಿ ಒಂದು ಕತೆ ಆಯ್ತು, ಒಂದ ಒಂದು ಏಳು ಎಂಟು ವರ್ಷದ ಹಿಂದೆ ನೀವು ನೋಡಿರ್ಬೇಕು. ಒಬ್ಬನ ಕಟ್ಟಿಗೆ ಕಡಿತಾ ಇದ್ದ, ಬಂದು ಅಟ್ಯಾಕ್ ಮಾಡುತ್ತೆ, ಒಬ್ಬನಿಗೆ. ಊರ್ ಜನ ಎಲ್ಲ ಬರ್ತಾರೆ, ಅಲ್ಲಿ ಅವನು ಸಹ ಹೋಗ್ತಾನೆ, ಅವನ ನೆಲಕ್ಕಿಡು ಅವನಿಗೂ ಸಾಯಿಸ್ಬಿಡುತ್ತೆ. ಆಮೇಲೆ ಬನ್ನೇರುಘಟ್ಟದಿಂದ ಪಶುವೈದ್ಯಕೀಯ ಇವರೆಲ್ಲ ಬರ್ತಾರೆ, ತಜ್ಞರು ಬಂದು ಅಷ್ಟೊತ್ತಿಗೆ ಅದನ್ನು ಶೂಟ್ ಮಾಡ್ತಾರೆ. ಬಂದ ಮೇಲೆ ಅದನ್ನ ತಗೊಂಡ್ ಹೋಗ್ತಾರೆ. ಅದ್ರ ತಲೆನ ಓಪನ್ ಮಾಡಿದಾಗ ಅದಕ್ಕೆ ರ್ಯಾಬಿಡ್ ಅಂದ್ರೆ ಹುಚ್ಚು ನಾಯಿ ರೋಗ ಇತ್ತು ಅದಕ್ಕೆ, ರ್ಯಾಬಿಡ್ ಅದು ಅಂದ್ರೆ ಸಾಮಾನ್ಯವಾಗಿ ಕರಡಿಗಳು ಈ ತರ ಭೀಕರ ಅಟ್ಯಾಕ್ ಮಾಡಲ್ಲ, ಕಚ್ತವೆ, ಗಾಯ ಮಾಡ್ತವೆ, ಓಡೋಗ್ಬಿಡ್ತವೆ. ಅದು ಸಾಯಿಸಿ ಮನುಷ್ಯನ ಶವದ ಜೊತೆಗೆ ಹಾಗೆ ಇದೆ ಅಂದ್ರೆ ಅಲ್ಲೇನೋ ಸಮಸ್ಯೆ ಇದೆ ಕರಡಿಗೆ ಅಂತ ಅರ್ಥ. ಹಾಗಾಗಿ ಅದು ರ್ಯಾಬಿಡ್ ಆಗಿ, ಯಾಕಂದ್ರೆ ಅದು ರೇಬಿಸ್, ಈ ತೋಳ ನರಿ ಅದರಲ್ಲೆಲ್ಲ ನಾಯಿ ಅದರಿಂದ ಅದಕ್ಕೆ ಬಂದಿರುತ್ತೆ, ನಾಯಿಗಳು ಕಚ್ಚಿರ್ತವೆ, ರೇಬಿಸ್ ಅದಕ್ಕೆ ಬಂದಿರುತ್ತೆ.
ಗೊತ್ತು ಗೊತ್ತು, ನಾಯಿಗಿರುತ್ತದೆ
ಅದು ರ್ಯಾಬಿಡ್ ಆದಾಗ ಈ ತರ ಫೆರೋಷಿಯಸ್ ಆಗಿ ಅಟ್ಯಾಕ್ ಮಾಡುತ್ತೆ.
ಅದು ಹುಚ್ಚಿಡಿದು.
ಸೊ ಆಮೇಲೆ ಗೊತ್ತಾಯ್ತು ಇದು ರ್ಯಾಬಿಡ್ ಇದೆ, ಅದು ಎಚ್ಚರ. ಅದಕ್ಕೆ ನಾವು ಹೇಳ್ತೀವಿ ಕರಡಿ ಸುಮ್ ಸುಮ್ಮನೆ ಅಟ್ಯಾಕ್ ಮಾಡಲ್ಲ, ಯಾವುದು ಪ್ರಾಣಿ ಅಟ್ಯಾಕ್ ಮಾಡಲ್ಲ. ಒಂದು ಕೆಲವು ಸಾರಿ ಏನಾಗುತ್ತೆ ಅಂದ್ರೆ ನೋಡಿ, ಈ ಕಳ್ಳು ಭಟ್ಟಿ ತಯಾರು ಮಾಡ್ತಾರೆ, ನಿಮಗೆಲ್ಲ ಗೊತ್ತಿರ್ಬೇಕು. ಕಳ್ಳು ಭಟ್ಟಿ ಮೊದಲ ಕಾಲದಲ್ಲಿ ಹೆಂಗ್ ತಯಾರು ಮಾಡ್ತಂದ್ರೆ, ಒಂದು ಮಣ್ಣಿನ ಮಡಿಕೆ ತಗೊಂಡ್ಬಿಟ್ಟು ಅದರಲ್ಲಿ ಬೆಲ್ಲ ಎಲ್ಲ ನೀರೆಲ್ಲ ಹಾಕಿ ತಿಪ್ಪೆ ಗುಂಡೆ ಒಳಗೆ ಹಾಕಿ ಮುಚ್ತಾ ಇದ್ರು. ತಿಪ್ಪೆ ಗುಂಡೆಯಲ್ಲಿ ಟೆಂಪರೇಚರ್ ಕಂಟ್ರೋಲ್ ಆಗಿ ಫರ್ಮೆಂಟೇಶನ್ ಆಗ್ತಿತ್ತು. ಆದ್ರೆ ಕರಡಿ ಏನಾದ್ರೂ ವಾಸನೆ ಹಿಡ್ಕೊಂಡು ಬಂದ್ರೆ ಆ ಅದು ಮಡಿಕೆನ ಒಡೆದು ಅಲ್ಲಿರುವಂತಹ ಏನು ಅರ್ಧಂಬರ್ಧ ಆಗಿರುವಂತಹ ಮದ್ಯಸಾರದ ಸಮೇತ ಬೆಲ್ಲವನ್ನ ಕುಡಿದು ನಿಶೆ ಏರ್ಬಿಡ್ತದೆ. ನಿಶೆ ಏನಾಗುತ್ತೆ, ಜನರ ಮೇಲೆ ಅಟ್ಯಾಕ್ ಆಗುತ್ತೆ. ಸೊ ಹಾಗಾಗಿ ಇದು ಇದು ಸಹ ನೋಡ್ಬೇಕು, ಪರಿಗಣಿಸ್ಬೇಕಾಗತ್ತೆ. ಒಂದು ರ್ಯಾಬಿಡ್ ಇರ್ಬೋದು, ಅಥವಾ ಅಲ್ಲಿ ಏನಾದ್ರು ಕಳ್ಬಟ್ಟಿ ಸಾರಾಯಿ ಮಾಡ್ತಿದಾರ, ಅದು ನೋಡ್ಬೇಕಾಗತ್ತೆ.
ಅದು ತುಂಬಾ ದೊಡ್ಡ ಮಟ್ಟದಲ್ಲಿತ್ತು.
ಹೌದು
ಆನೆಗಳು ಇದನ್ನ ಕಳ್ಬಟ್ಟಿನ ಕುಡಿತವೆ ಹಾಸನ ಭಾಗದಲ್ಲಿ.
ಹೌದು ಹೌದು ಆಗ ಹಾಗಾಗ ಅವು ನಿಶೆ ಏರ್ಬಿಟ್ಟು ಹುಚ್ಚುಚ್ಚಾಗಿ ವರ್ತನೆ ಮಾಡ್ತವೆ.
ಬಟ್ ಇದು ಸರಿ, ಈಗ ನೀವು ಹೇಳ್ತಾ ಇದ್ರಲ್ಲ ಕರಡಿ ಅಂದ ಕೂಡಲೇ ಇದಂತೇಳಿ, ನೀವು ಮತ್ತೆ ಮ ಆಂಧ್ರ ಮಾ ತಮಿಳುನಾಡು ಎಲ್ಲ ನೋಡ್ತಿರಲ್ಲ ಬೇರೆ ಬೇರೆ ರಾಜ್ಯದಲ್ಲಿ, ಅತಿ ಹೆಚ್ಚು ಕರಡಿಯ ನಮ್ಮ ದೇಶದಲ್ಲಿ ಎಲ್ಲಿ ಇರುವುದಂತೀರಿ?
ನೋಡಿ, ನಮ್ಮ ದೇಶದಲ್ಲಿ ನಾವು ಗುಜರಾತ್ನಲ್ಲಿ ಒಂದು ಭಾಗದಲ್ಲಿ ಜಾಸ್ತಿ ಇದ್ದಾವೆ, ಮಧ್ಯಪ್ರದೇಶದಲ್ಲಿದ್ದಾವೆ, ನಮ್ಮ ಕರ್ನಾಟಕದಲ್ಲಿದ್ದಾವೆ, ಎಲ್ಲ ಕಡೆ ಕರಡಿ ಇದ್ದಾವೆ. ಬಟ್ ಇದು ಮ್ಯಾಪಿಂಗ್ ನಾವು ಮಾಡಿದ್ದೆ. ಮ್ಯಾಪಿಂಗ್ನಲ್ಲಿ ನೋಡಿದ್ರೆ ನೀವು ಮಧ್ಯಪ್ರದೇಶದಲ್ಲಿ ಜಾಸ್ತಿ, ಮಧ್ಯಪ್ರದೇಶದ ಒಂದು ಬಹಳ ಛತ್ತೀಸ್ಗಢ ಮಧ್ಯ ವಿಶಿಷ್ಟವಾದಂಥ ಅರಣ್ಯ ಇದೆ.
ಅರಣ್ಯ ಪ್ರದೇಶ ಇದೆ ಅಲ್ಲಿ.
ಆದ್ರೆ ಅಲ್ಲಿ ಬಹಳ ವಿಚಿತ್ರ ಘಟನೆಗಳು ಏನಾಗುತ್ತೆ ಅಲ್ಲಿ, ಮಹುವಾ ಅಂತ ನಾವು ಇಪ್ಪೆ ಮರ ಅಂತ ಹೇಳ್ತೀವಿ, ಈ ಪ್ರಭೇದ ಬೇರೆ. ಅಲ್ಲಿ ಮಧ್ಯಪ್ರದೇಶದಲ್ಲಿ, ಛತ್ತೀಸ್ಗಢದಲ್ಲಿ ಏನು ಇರುತ್ತಲ್ಲ ಬಸ್ತಾರಲ್ಲಿ, ಅಲ್ಲಿ ಬೆಳೆಯುವಂತ ಮಹುವಾ ಏನದು ಇಪ್ಪೆ ಗಿಡ ಹೂವು ಬಹಳ ವಿಶಿಷ್ಟವಾದ ಸುವಾಸನೆ, ಪರಿಮಳಯುಕ್ತವಾದಂಥ ಹೂವು ಅದು. ಆ ಹೂವು ಬಿದ್ದ ತಕ್ಷಣ ಸುತ್ತಮುತ್ತಲು ಎಲ್ಲಾ ಕರಡಿಗಳು ಬಂದಲ್ಲಿ ಆ ಮಹುವಾನ ತಿಂತವೆ. ಆ ಹೂವು ಸ್ವಲ್ಪ ಲೇಟ್ ಆಗ್ಬಿಟ್ರೆ ಅದು ಕಳಿತ್ಬಿಟ್ಟು ಮಾ ಮಧ್ಯ ಸಾರದಂಗೆ ಆಗ್ಬಿಡುತ್ತೆ. ಅವು ತಿಂದು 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 ನಿಶೆ ಏರ್ಬಿಟ್ಟು ಅವು ಅಟ್ಯಾಕ್ ಆಗ್ತದೆ. ಬಟ್ ಇವಾಗ ಏನಾಗಿದೆ, ಮನುಷ್ಯ ಏನ್ ಮಾಡ್ತಾನೆ, ಆ ಹೂಗಳನ್ನು ಕಲೆಕ್ಟ್ ಮಾಡ್ತಾರೆ. ಆ ಮಹುವಾ ಹೂಗಳನ್ನ ಸಂಗ್ರಹ ಮಾಡಿ ಅದರಿಂದ ಮಧ್ಯಸಾರ ತಯಾರು ಮಾಡ್ತಾರೆ. ಅದಕ್ಕೆ ಮಹುವಾ ಅಂತ ಹೇಳ್ತಾರೆ. ಅದು ಬಹಳ ಅಲ್ಲಿ ಜನರಿಗೆ ಪೇಯ, ಅದಕ್ಕೆ ಪರ್ಮಿಷನ್ ಇದೆ. ಅಲ್ಲಿ ಜನ ಅಲ್ಲಿ ಅವ್ರಿಗೆ ರೈಟ್, ಆದಿವಾಸಿಗಳಿಗೆ ರೈಟ್ ಇದೆ. ಆ ಮಹುವಾ ಸಂಗ್ರಹ ಮಾಡಕ್ ಹೋಗ್ತಾರೆ. ಆ ಸಂಗ್ರಹ ಮಾಡಬೇಕಾದ್ರೆ ಈ ಕಡೆ ಕರಡಿ ಬಂದು ತಿಂತಾ ಇರುತ್ತೆ, ಮನುಷ್ಯ ಕರಡಿನ ಓಡಿಸಿ ಅವನ ಆ ಹೂವನ್ನು ಆರಿಸ್ಕೊಳಕ್ ಹೋಗ್ತಾರೆ. ಅಲ್ಲಿ ಸಂಘರ್ಷ ಆಗುತ್ತೆ, ಮನುಷ್ಯ ಪ್ರಾಣಿ ಸಂಘರ್ಷ ಮಹುವಾಗಿ ಆಗ್ತದೆ. ಸೊ ಹೀಗೆ ಸಂಘರ್ಷಗಳಿಗೆ ನೂರ ಎಂಟು ಮುಖಗಳಿರ್ತವೆ.
ಈಗ ನಿಮಗೆ ಕರಡಿ ಸಂತತಿ ಜಾಸ್ತಿ ಇದೆನಾ ಕಮ್ಮಿ ಆಗ್ತಾ ಇದೆನಾ ಈ ಭಾಗದಲ್ಲಿ?
ಇಲ್ಲ, ಈ ಭಾಗದಲ್ಲಿ ಸ್ಟೇಬಲ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಕಡಿಮೆನೂ ಆಗ್ತಾ ಇಲ್ಲ, ಜಾಸ್ತಿನೂ ಆಗ್ತಾ ಇಲ್ಲ.
ತರ ಕರಡಿ
ಇಲ್ಲ, ಕರಡಿ ಬೇಟೆ ನಮ್ಮ ಭಾಗದಿಲ್ಲ, ಉತ್ತರ ಪ್ರದೇಶದಲ್ಲಿ ಬಹಳ ನಡೀತಾ ಇತ್ತು ಅಂತ ಹೇಳ್ತಾರೆ. ಯಾಕಂದ್ರೆ ಆ ಕರಡಿಯ ಪಿತ್ತಕೋಶಕ್ಕೆ ಬಹಳ ಮಾರ್ಕೆಟ್ ಇದೆ, ಇಂಟರ್ನ್ಯಾಷನಲ್ ಮಾರ್ಕೆಟ್ ಇತ್ತು. ಅದನ್ನ ನಾನು ಓದ್ತಾ ಇದ್ದೆ. ಅದನ್ನ ಕರಡಿನ ಕೊಂದು ಅದರ ಪಿತ್ತ ಜನಕಾಂಗ, ಪಿತ್ತಕೋಶ ತಗೊಂಡು ಹೋಗಿ ಗಾಲ್ ಬ್ಲ್ಯಾಡರ್ ಅಂತ ಹೇಳ್ತಾರೆ ಅದು, ಮತ್ತು ಕರಡಿಯ ಮುಂಗೈ, ಕಾಲುಗಳು, ಕೈಗಳು, ಅದನ್ನ ಕತ್ತರಿಸಿ ಅದನ್ನ ಅಲ್ಲಿ ಚೈನಾದಲ್ಲಿ ಬೇಯರ್ ಪಾ ಸೂಪ್ ಅಂತ ಮಾಡ್ತಾರಂತ, ಅದು ಇದೆ.
ಹ್ಮ್
ಆದ್ರೆ ಈ ಭಾಗದಲ್ಲಿ ಆ ಥರ ಕರಡಿ ಬೇಟೆ ಇಲ್ಲ, ಅದು ನಾವೆಲ್ಲೂ ನಮ್ಗೆ ಗೊತ್ತಿಲ್ಲ, ಅದು ಕಂಡು ಬಂದಿಲ್ಲ.
ಈ ಹುಲಿ ಬೇಟೆ ಇವೆಲ್ಲ ಆ ತರ ಕರಡಿ ಬೇಟೆ.
ಇಲ್ಲ ಇಲ್ಲ, ಈ ಭಾಗದಲ್ಲಿ ಅದು ಇಲ್ಲ ನಮ್ಮಲ್ಲಿ.
ಆಮೇಲೆ ಹೂ ಕರಡಿ ತಾಯಿ ಹೊರಗೆ ಹೋಗುವ ಹೊತ್ತಿಗೆ ಅದನ್ನ ಕದ್ಕೊಂಡು ಬೇಕಂತ ಒಬ್ಬ ಕಾಯ್ತಿರ್ತಾರೆ.
ಹೌದು.
ಕದ್ದು ಎಲ್ಲಿ ಕಳ್ಸೋರು ಇವರು?
ಅಲ್ಲ, ಕದ್ದು ಇದು ಕೆಲವು ಘಟನೆ ನಾವು ಕೇಳಿದಾಗ ಗೊತ್ತಾಗಿದ್ದು. ಹೆಂಗ್ ತೆಗಿತಾರೆ ಅದನ್ನ ಮರಿನ ಅಂದ್ರೆ, ಕಾಯ್ತಾ ಇರ್ತಾರೆ ಹಗಲೆಲ್ಲ, ಯಾವಾಗ ಬರುತ್ತೆ, ಹಿಂಗ್ ಹೋಯ್ತು ಅಂದ ತಕ್ಷಣ ಒಳಗೆ ಹೋಗಿ ಅದನ್ನ ಒಂದ್ ಚೀಲದಲ್ಲಿ ಹಾಕೊಂಡ್ಬಂದು ಹಿಂಗೆ ಮಾರ್ತಾರಂತ ನಾನು ಕೇಳ್ಪಟ್ಟಿದ್ದದು. ಅದಕ್ಕೆ ಉಪಯೋಗ ಇಡೀ ನೋಡಿ, ಅದು ಹತ್ತೊಂಬತ್ತರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ನಮ್ದು ವನ್ಯಜೀವಿ ಕಾಯ್ದೆ ಆದ್ಮೇಲೆ ಕರಡಿನ ಶೆಡ್ಯೂಲ್ ಒನ್ ಪ್ರವರ್ಗ ಒಂದಕ್ಕೆ ಸೇರಿಸಿದ್ದಾರೆ.
ಬಟ್ ಈಗ ಯಾರು ಸಾಕು ಅಧಿಕಾರ ಇಲ್ಲ ಈಗ.
ಹಾಗಾಗಿ ಅದನ್ನ ಸಾಕೋದು, ಹಿಡಿಯೋದು, ಅದಕ್ಕೆ ಆ ಪರಿಸರಕ್ಕೆ ಹಾನಿ ಮಾಡೋದು, ಅದರ ಆವಾಸ ಸ್ಥಾನ ಹಾನಿ ಮಾಡಿದ್ರೆ ಅದು ಶಿಕ್ಷಾರ್ಹ ಅಪರಾಧ. ಏಳು ವರ್ಷವರೆಗೆ ಶಿಕ್ಷೆ ಕೊಡಬಹುದು.
ಸೊ ಒಟ್ಟಾರೆ ಕರಡಿಗೂ ಅಷ್ಟೇ ಕಾನೂನಿದೆ ಹೇಗೆ ಹುಲಿ ಮತ್ತೆ ಚಿರತೆ.
ಹೌದು ಹೌದು, ಯಾಕಂದ್ರೆ ಅದು ಸಂತತಿ ನೋಡಿ, ಕರಡಿಗಳ ಸಂತತಿ ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಕರಡಿಗಳು ಕೇವಲ ಅರಣ್ಯ ಇಲಾಖೆಗೆ ಸಂಬಂಧಿಸಿದ ಜಾಗದಲ್ಲಿ ಮಾತ್ರ ಇರ್ಬೇಕಂತಿಲ್ಲ, ಕರಡಿಧಾಮದಲ್ಲೇ ಕರಡಿ ಇರ್ಬೇಕಂತಲ್ಲ.
ಹ್ಮ್
ನೀವು ಹಂಪಿಗೆ ಬಂದ್ರೆ ಹಂಪಿ ಬೆಟ್ಟ ಗುಡ್ಡಗಳಲ್ಲಿ ಇದಾವೆ, ಆನೆಗುಂದಿ ಬೆಟ್ಟ ಗುಡ್ಡದಲ್ಲಿ ಅಲ್ಲಿ ಕರಡಿಧಾಮ ಇಲ್ಲ. ಈ ಕಡೆ ಬೇರೆ ಕಡೆ ರೆವಿನ್ಯೂ ಲ್ಯಾಂಡ್ ಇರುತ್ತೆ, ಕಲ್ಲು ಬಂಡೆ ಇರುತ್ತೆ, ಕುರುಚಲ ಕಾಡು ಇರುತ್ತೆ, ಅಲ್ಲಿ ಕರಡಿ ಇರ್ತವೆ. ಕರಡಿಗಳಿಗೆ ನಮ್ಮ ಕಾನೂನು, ಮನುಷ್ಯರ ಕಾನೂನು ಗೊತ್ತಿಲ್ಲ, ಅವು ಎಲ್ಲಿ ಬದುಕಬೇಕು ಅಲ್ಲಿ ಬದುಕ್ತಾ ಇದ್ದಾವೆ. ನಾವು ಮಾಡಿದ್ದು ಇದು ರೆವಿನ್ಯೂ ಲ್ಯಾಂಡ್, ಇದು ಫಾರೆಸ್ಟ್ ಲ್ಯಾಂಡ್ ಅಂತ. ರೆವಿನ್ಯೂ ಲ್ಯಾಂಡ್ ಅಂತ ತಕ್ಷಣ ಏನ್ ಮಾಡ್ತಾರೆ, ಕ್ವಾರಿ ಮಾಡ್ಲಿಕ್ಕೆ ಕೊಟ್ಬಿಡ್ತೀವಿ. ಕಲ್ಲು ಕ್ವಾರಿ ಅರ್ಜಿ ಹಾಕ್ತಾರೆ ಯಾರೋ ಅವರು, ಕಲ್ಲು ಕ್ವಾರಿ ಮಾಡಕ್ ಕೊಡ್ತೀವಿ, ಅಲ್ಲಿ ಹೋಗ್ತೀವಿ, ಕಲ್ಲನ್ನೆಲ್ಲ ಬ್ಲಾಸ್ಟ್ ಮಾಡ್ತೀವಿ, ಅಲ್ಲಿರೋ ಕರಡಿಗಳು ಏನ್ ಮಾಡ್ಬೇಕು, ಊರ್ ಕಡೆ ನುಗ್ತವೆ, ಮನುಷ್ಯರ ಮೇಲೆ ಅಟ್ಯಾಕ್ ಆಗುತ್ತೆ. ಹಾಗಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಮನುಷ್ಯನಿಗೆ ಮಾಡಿದ ಕಾನೂನು ಮನುಷ್ಯನಿಗೆ, ಪ್ರಾಣಿಗಳಿಗೆ ಅಪ್ಲೈ ಆಗಲ್ಲ. ಹಾಗಾಗಿ ಒಂದು ವೇಳೆ ಒಂದು ಯಾವುದೇ ಜಮೀನಿರಲಿ, ಅದು ಪ್ರೈವೇಟ್ ಲ್ಯಾಂಡ್ ಇರಲಿ, ಗೌರ್ಮೆಂಟ್ ಲ್ಯಾಂಡ್ ಇರಲಿ, ರೆವಿನ್ಯೂ ಲ್ಯಾಂಡ್ ಇರಲಿ, ಫಾರೆಸ್ಟ್ ಲ್ಯಾಂಡ್ ಇರಲಿ, ಅಲ್ಲಿ ಯಾವುದೇ ವನ್ಯಜೀವಿಗಳು ಇದಾವ ಅಂತ ಹೇಳಿದ್ರೆ ಆ ಭಾಗದಲ್ಲಿ ಯಾವುದೇ ರೀತಿ ಅನಾಹುತವಾದಂಥ ಕೆಲಸ ಮಾಡಬಾರ್ದು. ಈಗ ರೆವಿನ್ಯೂ ಲ್ಯಾಂಡ್ ಇದೆ, ಬಹಳ ದೊಡ್ಡ ಕೊಪ್ಪಳದಲ್ಲಿ ನಾವು ನೋಡ್ತೀವಿ ಬಹಳಷ್ಟು ರೆವಿನ್ಯೂ ಲ್ಯಾಂಡ್ ಇದೆ. ನಾವು ಅರ್ಜಿ ಹಾಕ್ತೀನಿ, ನಾನು ಒಂದು ಇಷ್ಟ ಹತ್ತು ಎಕರೆ ಇಪ್ಪತ್ತು ಎಕರೆ ನಾನು ಗಣಿಗಾರಿಕೆ ಮಾಡ್ಲಿಕ್ಕೆ ಕೊಡ್ರಿ ಅಂದ್ರೆ ರೆವಿನ್ಯೂ ಲ್ಯಾಂಡ್ ಗ್ರಾಂಟ್ ಮಾಡ್ತಾರೆ ನನಗೆ. ನಾನು ಅಲ್ಲಿ ಹೋಗಿ ಎಲ್ಲ ಬ್ಲಾಸ್ಟ್ ಮಾಡ್ತೀನಿ, ಕರಡಿಗಳೆಲ್ಲ ಇದಾಗ್ತವೆ. ಹಾಗಾಗಿ ಯಾವುದೇ ನಾವು ಅದನ್ನ ರಿಕ್ವೆಸ್ಟ್ ಮಾಡೋದು, ಯಾವುದೇ ರೆವಿನ್ಯೂ ಲ್ಯಾಂಡಿನಲ್ಲಿರುವಂತಹ ಒಂದು ಸ್ವತ್ತನ್ನ ಕಲ್ಲು ಗಣಿಗಾರಿಕೆ ಕೊಡಬೇಕಾದ್ರೆ ದಯವಿಟ್ಟು ಅಲ್ಲಿ ಸ್ಥಳೀಯ ಎಕ್ಸ್ಪರ್ಟ್ಸ್ ಯಾರಿದ್ದಾರೆ ಅವರಿಂದ ಅರಣ್ಯ ಇಲಾಖೆಯಿಂದ ವರದಿ ತಗೋಬೇಕು. ಅಲ್ಲಿ ಒಳಗೆ ಪ್ರಾಣಿಗಳಿದಾವ, ಕರಡಿ ಒಂದೇ ಅಲ್ಲ, ಮುಳ್ಳು ಹಂದಿ ಇರ್ತಾವ ಅದರೊಳಗೆ, ಗವಿ ಒಳಗೆ ಚಿಪ್ಪು ಹಂದಿಗಳಿರ್ತವೆ, ಶೆಡ್ಯೂಲ್ ಒನ್ ಅನಿಮಲ್, ಚಿರತೆಗಳು ಇರ್ತವೆ, ಉಡಗಳು ಇರ್ತವೆ, ಹೆಬ್ಬಾವುಗಳು ಇರ್ತವೆ. ಹೀಗೆ ಒಂದು ಕಲ್ಲಿನ ಗುಹೆ ಅಂತ ಹೇಳಿದ್ರೆ ಅದು ಜೀವ ವೈವಿಧ್ಯ ಮತ್ತೆ ಒಂದು ನೆಲೆ, ಅದು ಅದು ಆಶ್ರಯ ಕೊಡುತ್ತೆ ರೀ. ಅದು ಆ ಆಶ್ರಯನ ನಾವು ಹಾಳು ಮಾಡಿಬಿಟ್ರೆ ಅವು ನಿರಾಶ್ರಿತ ಮಾಡಿ ಎಲ್ಲಿ ಹೋಗ್ಬೇಕು ಅವೆಲ್ಲ. ರೆವಿನ್ಯೂ ಲ್ಯಾಂಡನ್ನು ಡೈವರ್ಷನ್ ಮಾಡಬೇಕಾದ್ರೆ if it is a forest land, forest trait ಇದೆ, ಅಲ್ಲಿ ಕುರುಚಲು ಕಾಡಿದೆ, ಅಲ್ಲಿ ಪ್ರಾಣಿಗಳ ಇಂಡೈರೆಕ್ಟ್ ಎವಿಡೆನ್ಸ್, ಅದರ ಹಿಕ್ಕೆ ಬಿದ್ದಿರ್ಬೋದು, ಅದರ ಹೆಜ್ಜೆ ಗುರುತು, ಅದೆಲ್ಲ ಸ್ಟಡಿ ಮಾಡಿ ನಾವು ವರದಿ ಕೊಟ್ಟರೆ ಅದನ್ನು ಕೊಡಬಾರ್ದು, ಅದು ಅರಣ್ಯ ಇಲಾಖೆಗೆ ಸೇರಿಸಬೇಕು.